ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನನ್ನ ಗಾರ್ಡನಲ್ಲಿ ಚೆಂಡು ಹೂ ನೋಡಿ ಎಷ್ಟು ಚೆನ್ನಾಗಿದೆ. ಅದು ಚಿಕ್ಕ ಚಿಕ್ಕ ಗಿಡದಲ್ಲೇ ಚೆಂಡು ಹೂಗಳು. ಇದನ್ನು ನಾವು ಹೆಂಗೆ ಬೆಳೆಸೋದು ಅಂತ ನೋಡೋಣ ಬನ್ನಿ. ನೋಡಿ, ಚಿಕ್ಕ ಗಿಡದಲ್ಲೇ ಚೆಂಡು ಹೂ ಬಿಟ್ಟಿದೆಯಲ್ಲ, ಅದರಲ್ಲೇ ಒಂದೆರಡು ಬಿಟ್ಬಿಡಿ. ಅದು ಒಣಗಿ ಬೀಜ ಆಗೋ ತನಕ ಬಿಟ್ಬಿಟ್ರೆ ಆಮೇಲೆ ನಮಗೆ ಬೀಜನೂ ಆಗುತ್ತೆ, ಮತ್ತು ನಾವು ಸಸಿಗಳನ್ನ ಮಾಡಿಕೊಂಡು ನಮ್ಮ ಗಾರ್ಡನಲ್ಲಿ ಹೆಚ್ಚಾಗಿ ನಾವು ಸಸಿಗಳನ್ನ ಮಾಡ್ಕೋಬೋದು. ಇದನ್ನು ನಾನು ನರ್ಸರಿಯಿಂದ ತಗೊಬಂದಿದ್ದು, ಅಂದರೆ ನಾನು ದುಡ್ಡು ಕೊಟ್ಟು ಏನು ತಗೊಂಡ್ಬಂದಿರಲಿಲ್ಲ ಇದನ್ನು. ಬೀಜಗಳನ್ನಾಗಲಿ ಸಸಿಗಳನ್ನಾಗಲಿ ಅಲ್ಲಿ ನಾನು ನರ್ಸರಿಗೆ ಹೋದಾಗ ಅಲ್ಲಿ ಸಸಿಗಳು ಇಟ್ಟಿರ್ತಾರೆ ನೋಡಿ, ಅಲ್ಲಿ ಅವಾಗ ಅದು ಒಣಗಿರ್ತದೆ ಬೀಜ. ಅವಾಗ ಕೇಳ್ತೀನಿ, ಇದು ಬೀಜ ನಾನು ತಗೋಬೋದಾ ಅಂತ ಕೇಳಿದಾಗ ತಗೊಳ್ಳಿ ಅಂತ ಅಂದಿದ್ರು. ಹಂಗಾಗಿ ನಾನು ಅದನ್ನು ತಗೊಬಂದು ಹಾಕಿದ್ದು. ಇದು ಹಾಕಿ ಅದು ಸಸಿಯಾಗಿ ಆ ಹೂವು ಎಲ್ಲ ಬಿಟ್ಟ ಮೇಲೆ ಮತ್ತೆ ನಾನು ಇವಾಗ ಜಾಸ್ತಿ ಮಾಡ್ಕೊತಾ ಇದ್ದೀನಿ. ಅದನ್ನು ನಾವು ಹೆಂಗೆ ಜಾಸ್ತಿ ಮಾಡೋದು ಅನ್ನೋದ್ರ ಬಗ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಅದು ಹೂವು ಎಲ್ಲ ಒಣಗಿರುತ್ತಲ್ಲ, ಅದು ಒಂದೆರಡು ಮೂರು ಬಿಟ್ಬಿಡಿ. ಅದು ಒಣಗಾದ್ಮೇಲೆ ನೋಡಿ ಈ ಥರ ಆಗುತ್ತೆ. ಅದರಲ್ಲೂ ನಾವು ಚಿಕ್ಕ ಚಿಕ್ಕ ಗಿಡದಲ್ಲೇ ಹೂವು ಬಿಟ್ಟರೆ ನೋಡೋಕ್ಕೂ ಚೆನ್ನಾಗಿರುತ್ತೆ. ಸುಮ್ಮನೆ ದೊಡ್ಡ ದೊಡ್ಡ ಗಿಡ ಆದ್ರೂ ಚೆನ್ನಾಗೂ ಇರೋದಿಲ್ಲ. ಹಂಗಾಗಿ ನನಗೆ ಚಿಕ್ಕ ಗಿಡದಲ್ಲೇ ಹೂವು ಬಿಡಬೇಕು ಅನ್ನೋದೇ ನನಗೆ ಆಸೆ. ಇದರಲ್ಲಿ ನಾನು ಚೆಂಡು ಹೂವು ಮತ್ತು ಜೀನಿಯಾ ಎರಡೂ ತೋರಿಸ್ತಾ ಇದ್ದೀನಿ. ಅಂದರೆ ಜೀನಿಯಾನೇ ಏನು ಸಪ್ರೇಟ್ ತೋರಿಸೋದು ಅಂತ ಅಂದ್ಬಿಟ್ಟು ನಾನು ಎರಡು ವೀಡಿಯೋನೂ ಒಟ್ಟಿಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಚೆಂಡು ಹೂವನ್ನು ಅಷ್ಟೇ, ಎಲ್ಲ ಬೀಜ ಆಗಿದೆಯಲ್ಲ ಅದನ್ನು ಕೈನಲ್ಲಿ ಹಿಂಗೆ ಹಿಚ್ಕಿದ್ರೆ ಸಾಕು, ಓಪನ್ ಆಗುತ್ತೆ ನೋಡಿ. ಇದು ಜೀನಿಯಾ. ಜೀನಿಯಾ ನೋಡಿ, ಅದು ಅದು ಅಷ್ಟೇ. ಜೀನಿಯಾ ಒಣಗಿದ್ಮೇಲೆ ಒಂದೆರಡು ಹೂ ಬಿಟ್ಟುಬಿಡಿ, ಅದು ಒಣಗಿದ್ಮೇಲೆ ಬೀಜ ಆಗಿರುತ್ತೆ ನೋಡಿ. ಅದು ಬೀಜ ಈ ಥರ ಇರುತ್ತೆ, ಈ ಸೂರ್ಯಕಾಂತಿ ಬೀಜ ಇರುತ್ತೆ ನೋಡಿ, ಆ ಥರ ಇರುತ್ತೆ. ಇದನ್ನು ಅಷ್ಟೇ, ನೀವು ಯಾವುದಾದ್ರೂ ಒಂದು ಪಾಟಲ್ಲಿ ಹಾಕ್ಬಿಟ್ಟು ಅದು ಮಣ್ಣು ಮುಚ್ಚಿತು ಅಂದರೆ ಅದರಲ್ಲೂ ಸಹ ಬೀಜಗಳು ಸಸಿಯಾಗುತ್ತೆ. ಮೊದಲೆಲ್ಲ ನನ್ನ ಗಾರ್ಡನಲ್ಲಿತ್ತು ಚೆಂಡು ಹೂವು ಮತ್ತು ಜೀನಿಯಾ ಎಲ್ಲ ಹೋಯ್ತು. ಹಂಗಾಗಿ ನಾನು ಇವಾಗ ನರ್ಸರಿಯಿಂದ ತಗೊಂಡು ಬಂದು ಹಾಕ್ಕೊಂಡಿರೋದು. ಜೀನಿಯಾ ಅಂತೂ ನಾನು ಲಾಲ್ಬಾಗ್ ಹೋದಾಗ ದುಡ್ಡು ಕೊಟ್ಟೆ ತಗೊಂಡು ಬಂದಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಬೀಜಗಳೆಲ್ಲ ಆಗಿದೆ. ಈ ಥರ ಇರುತ್ತೆ ಜೀನಿಯಾ ಬೀಜ ನೋಡಿ. ಅದು ಅಂದರೆ ಮುಂದೆ ಚೆಂಡೆಲ್ಲ ಇರುತ್ತಲ್ಲ ಆ ಥರ, ಅದರಲ್ಲಿ ಇರೋದಿಲ್ಲ ಬೀಜಗಳು, ಹಿಂದ್ಗಡೆ ಇರುತ್ತೆ ನೋಡಿ. ಒಂಥರ ಹೂವೆಲ್ಲ ಒಣಗೋದಂಗಾಗಿರುತ್ತಲ್ಲ, ಅದರಲ್ಲಿ ಇರುತ್ತೆ ಈ ಜೀನಿಯಾ ಬೀಜ. ತುಂಬ ಚೆನ್ನಾಗಿರುತ್ತೆ. ಡಬಲ್ ಪೇಟಲು, ಸಿಂಗಲ್ ಪೇಟಲು ಈ ಥರದ್ದೆಲ್ಲ ಇರುತ್ತೆ ಜೀನಿಯಾದಲ್ಲಿ. ಅಂದರೆ ಸಿಂಗಲ್ ಏನು ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಅಂದರೆ ಡಬ್ಬಲ್ಲು ಮತ್ತು ಇದು ಡೇರೆ ಹೂವು ಬಿಟ್ಟಂಗೆ ಬಿಡುತ್ತೆ ಜೀನಿಯಾ, ತುಂಬ ಚೆನ್ನಾಗಿರುತ್ತೆ ನೋಡಿ. ಇದನ್ನು ಯಾವುದಾದ್ರೂ ಒಂದು ಪಾಟಲ್ಲಿ ಈ ಥರ, ಅಂದರೆ ನಾನು ಗುಲಾಬಿ ಗಿಡದಲ್ಲಿ ಹಾಕ್ತಾಯಿದ್ದೀನಿ, ಅಂದರೆ ಅದರಲ್ಲಿ ಯಾವುದೇ ಗಿಡ ಹಾಕೋಕ್ಕಾಗೋದಿಲ್ವಲ್ಲ ಅಂತ ಅಂದ್ಬಿಟ್ಟು ನಾನು ಇದನ್ನು ಸ ಬೀಜನ ಇದ್ರಲ್ಲಿ ಹಾಕ್ತಾಯಿದ್ದೀನಿ. ಸಸಿಗಳು ಬಂತು ಅಂದರೆ ನೆಕ್ಸ್ಟು ನಾನು ಬೇರೆದಕ್ಕೆ ಶಿಫ್ಟ್ ಮಾಡ್ಬೋದಲ್ಲ ಅಂತ ನೋಡಿ. ಜೀನಿಯಾ ಮತ್ತು ಚೆಂಡು ಹೂವಿನ ಬೀಜ ಇದನ್ನೆಲ್ಲನೂ ಹಾಕ್ತಾಯಿದ್ದೀನಿ. ಚೆಂಡು ಹೂವಿನ ಸಸಿ ಅಂತೂ ತುಂಬಾ ಚೆನ್ನಾಗೇ ಬರುತ್ತೆ. ಮತ್ತು ಆ ಚೆಂಡು ಹೂವಿನ ಕಲ್ಲರ್ ನೋಡಿದ್ರಂತೂ ತುಂಬ ಚೆನ್ನಾಗಿರುತ್ತೆ, ಒಂಥರ ಫುಲ್ಲು ರೆಡ್ಡಲ್ಲಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಚಿಕ್ಕ ಚಿಕ್ಕ ಗಿಡದಲ್ಲಿ ಹೂವು ಬಿಡುತ್ತೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದು ಚಿಂತಾಮಣಿ ಚೆಂಡು ಹೂ ಥರನೂ ಅಲ್ಲ, ಈ ಥರ ದಪ್ಪ ಚೆಂಡು ಹೂ ಥರನೂ ಅಲ್ಲ, ಒಂಥರ ಮೀಡಿಯಮ್ಮಾಗೆ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ನಾನು ಫಸ್ಟ್ಗೆ ಒಂದು ಹಳೆ ವಿಡಿಯೋದಲ್ಲಿ ತೋರಿಸಿದ್ದೆ ಆ ಸಸಿನ. ಆ ಸಸಿಯಿಂದ ಇವಾಗ ನನಗೆ ಎಷ್ಟೊಂದು ಬೀಜಗಳೆಲ್ಲ ಆಗಿ ಮತ್ತು ಎಷ್ಟೊಂದು ಸಸಿಗಳನ್ನು ಸಹ ಬಂದಿದೆ. ನಾನು ಈ ಚೆಂಡು ಹೂವನ್ನು ದುಡ್ಡು ಕೊಟ್ಟೇನು ತಗೊಬಂದಿರಲಿಲ್ಲ, ಬೀಜ ಆಗಲಿ ಸಸಿಗಳನ್ನ ಆಗಲಿ. ನಾನು ಅಲ್ಲಿ ನರ್ಸರಿಗೆ ಹೋದಾಗ ಫ್ರೀಯಾಗಿ ತಗೊಬಂದಿದ್ದು. ಅಂದರೆ ಫ್ರೀಯಾಗಿ ಅಂತಂದರೆ ನಾನು ಅವ್ರನ್ನ ಕೇಳ್ತೀನಿ, ಈ ಚೆಂಡು ಹೂವು ಒಣಗೋಗಿದೆಯಲ್ಲ ನಾನು ತಗೊಳ್ಳ ಅಂತ ಕೇಳಿದಾಗ ಅವರು ತಗೊಳ್ಳಿ ಅಂತಾರೆ. ಆವಾಗ ತಗೊಬಂದು ಹಾಕಿದ್ದು ನಾನು. ಅದರಲ್ಲೂ ಚಿಕ್ಕ ಗಿಡದಲ್ಲೇ ಹೂ ಬಿಡುತ್ತಲ್ಲ, ನನಗದು ತುಂಬ ಇಷ್ಟ. ಸುಮ್ಮನೆ ದೊಡ್ಡ ದೊಡ್ಡ ಗಿಡ ಎಲ್ಲ ಬರುತ್ತೆ ನೋಡಿ, ಚೆಂಡು ಹೂವಿನ ಗಿಡ ತುಂಬ ಉದ್ದ ಬರುತ್ತೆ ನೋಡಿ, ಆ ಥರದ್ದೆಲ್ಲ ನನಗೆ ಅಷ್ಟೇನು ಇಷ್ಟ ಆಗೋದಿಲ್ಲ. ಫಸ್ಟ್ ಇತ್ತು ನನ್ನ ಗಾರ್ಡನಲ್ಲಿ, ನಾನು ತೆಗೆದಾಕ್ಬಿಟ್ಟಿದ್ದೆ, ಕೋತಿಗಳು ತುಂಬ ಬರುತ್ತೆ ಅಂತ. ಕೋತಿಗಳಿಗೆ ಈ ಚೆಂಡು ಹೂವು ಅಂದರೆ ತುಂಬ ಇಷ್ಟ ಅಂತೆ, ಹಾಗಾಗಿ ಹೆಚ್ಚಾಗಿ ಕೋತಿಗಳು ಬರ್ತಿದ್ದ ಕಾರಣ ನಾನು ತೆಗೆದಾಕ್ಬಿಟ್ಟಿದ್ದೆ. ಈಗ ಅಂದರೆ ಅದು ಚಿಕ್ಕ ಗಿಡದಲ್ಲೇ ತುಂಬ ಹೂವೆಲ್ಲ ಬಿಡ್ತಿತ್ತಲ್ಲ, ಹಾಗಾಗಿ ಹಾಕಿದ್ದೀನಿ. ಇದು ಅಷ್ಟೇ ನೋಡಿ ಜೀನಿಯಾ, ಫಸ್ಟ್ಗೆ ನಾನು ಹಾಕಿದ್ದೆ, ಅದು ಸಸಿ ಬಂದು. ಇದು ನೋಡಿ ಡಬಲ್ ಪೆಟಲು ಜೀನಿಯಾ ನೋಡಿ, ಇಷ್ಟು ದಪ್ಪ ದಪ್ಪ ಹೂವು ಬಿಡುತ್ತೆ. ಇನ್ನು ಇದು ಸಿಂಗಲ್ಲು ಸಿಂಗಲ್ಲು ಡಬ್ಬಲು ಈ ಥರ ಎಲ್ಲನೂ ಬಿಡುತ್ತೆ. ಫಸ್ಟ್ಗೆ ನೋಡಿ ನಾನು ಅದು ಬೀಜ ಎಲ್ಲ ಉದುರಿಸಿದ್ದೆ, ಉಟ್ಕೊಂಡಿದ್ದೆ. ಅಂದರೆ ಈಗ ಬೀಜ ಹಾಕೋದನ್ನು ತೋರಿಸಿದ್ದೀನಿ ಅಷ್ಟೇ ನಿಮಗೆ. ಅದು ಫಸ್ಟು ಹಾಕಿದ್ದೆ ಅಂತ ತೋರಿಸಿರ್ಲಿಲ್ಲ ನಾನು. ನೋಡಿ ಇದೆಲ್ಲ ಸಿಂಗಲ್ ಪೆಟಲು ಜೀನಿಯಾ ಮತ್ತು ಡಬಲ್ ಪೆಟಲು ತುಂಬ ಚೆನ್ನಾಗಿ ಬಿಡುತ್ತೆ. ಅದರಲ್ಲೂ ಇದು ಡೇರೆ ಹೂವು ಬಿಡುತ್ತೆ ನೋಡಿ, ಆ ಥರ ಬಿಡುತ್ತೆ ನೋಡಿ. ಫಸ್ಟೂ ಅಷ್ಟೇ ನಾನು ಸ್ವಲ್ಪ ಹಾಕಿದ್ದೆ ನಾನು ಚೆಂಡು ಹೂವಿನ ಬೀಜ ಮತ್ತು ಜೀನಿಯಾ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಉಟ್ಕೊಂಡಿದೆ. ಮತ್ತು ಇವಾಗ ಖಾಲಿ ಇರುತ್ತಲ್ಲ ಪಾಟು, ಒಂದೊಂದು ಗಿಡ ಇರುತ್ತೆ ನೋಡಿ, ಅದರಲ್ಲಿ ಹಾಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಫಸ್ಟ್ ಹಾಕಿದ್ದವು ಇವಾಗೆಲ್ಲ ಮೊಗ್ಗೆಲ್ಲ ಆಗಿದೆ, ಹೂವು ಸಹ ಆಗಿದೆ, ತುಂಬ ಚೆನ್ನಾಗಿರುತ್ತೆ ಗಾರ್ಡನಲ್ಲಂತೂ ನೋಡೋದಕ್ಕೆ. ನೋಡಿ ಎಷ್ಟು ಚಿಕ್ಕ ಗಿಡ, ಇಷ್ಟು ಚಿಕ್ಕ ಗಿಡದಲ್ಲೇ ನೋಡಿ ಎಷ್ಟೊಂದು ಹೂವು ಬಿಟ್ಟಿದೆ. ಅದು ಒಂದೊಂದೇ ಸಸಿ ನಾನು ಹಾಕಿರೋದು. ಇವಾಗ ಅಂದರೆ ನಾನು ಎರಡೆರಡು ಹಾಕಿ ತೋರಿಸಿದ್ದೀನಿ ನೋಡಿ. ಇದೆಲ್ಲ ಒಂದೊಂದೇ ಸಸಿ ಹಾಕಿರೋದು. ಈ ವಿಡಿಯೋ ನಾನು ಒಂದ್ಸರಿ ಹಾಕಿದ್ದೆ, ಅದರಲ್ಲಿ ಬಿಟ್ಟಿರೋಂಥ ಹೂವುಗಳೇ ನೋಡಿ, ಅದು ಎಷ್ಟು ದಪ್ಪ ಇದ್ದಾವೆ. ಇದು ಚಿಂತಾಮಣಿನ ಅಂತಾರ, ಚಿಂತಾಮಣಿ ಥರನೇ ಇಲ್ಲ ಅದು. ಇದು ಅಷ್ಟೇ ನೋಡಿ, ಇದು ಒಂಥರ ಕಲರು, ಯೆಲ್ಲೋ ಕಲರು. ಇದರಲ್ಲಿ ಇದೇ ಒಂಥರ ವಿಚಿತ್ರ, ಒಂದೇ ಗಿಡ ಅದರಲ್ಲಿ ದಪ್ಪ ಹೂವು ಬಿಟ್ಟಿದೆ. ಅದನ್ನು ನಾನು ಬೀಜಕ್ಕೆ ಅಂತ ಬಿಟ್ಟಿದ್ದೀನಿ ಎರಡು ಹೂವು. ಇದು ನೋಡಿ, ಇದು ಒಂಥರ ಮಧ್ಯದಲ್ಲಿ ಚೆಂಡು ಥರ ಇದ್ದು ಹೂವು ಎರಡೆರಡೆ ಎಳೆ ಅರಳುತ್ತಲ್ಲ ಆ ಥರ. ನಾವು ಇದನ್ನು ಕತ್ತೆ ಚೆಂಡು ಹೂವು ಅಂತೀವಿ, ನೀವೇನಂತೀರೋ ಗೊತ್ತಿಲ್ಲ. ಅದು ಎರಡು ಹೂವು ಚೆನ್ನಾಗಿರೋದು ಬಂದಿದೆ, ಇನ್ನು ಅದು ಎರಡು ಆ ಥರ ಆಗಿದೆ, ಇರಲಿ ಬಿಡು ಅಂತ ಹಂಗೆ ಬಿಟ್ಟಿದ್ದೀನಿ. ಇದು ಅಷ್ಟೇ ಮಲ್ಲಿಗೆ ಗಿಡದಲ್ಲಿ ಒಂದು ಇಟ್ಟಿದ್ದೀನಿ, ಅದು ಚೆನ್ನಾಗಿ ಬಂದಿದೆ. ಮತ್ತು ಇವು ಅಷ್ಟೇ, ಮುಂಚೆ ನಾನು ಬೀಜ ಉದುರಿಸಿದ್ದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಸಸಿಗಳೆಲ್ಲ. ಇವಾಗ ನಾನು ಅದನ್ನು ತೆಗೆದು ಬೇರೆ ಪಾಟಕ್ಕೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಅಂದರೆ ದಾಸವಾಳ ಗಿಡ ಇಟ್ಟಿರ್ತೀವಲ್ಲ, ಮತ್ತು ಬೇರೆ ಏನಾದ್ರು ತರಕಾರಿ ಗಿಡ ಇಟ್ಟಿರ್ತೀವಲ್ಲ, ಅದು ಒಂದೊಂದೇ ಗಿಡ ಇರುತ್ತೆ. ಅದರೊಳಗಡೆ ನಾವು ಈ ಥರ ಸಸಿಗಳನ್ನ ಹಾಕೊಂತು ಅಂದರೆ ಅದು ತರಕಾರಿ ಗಿಡನೂ ಅದ್ರ ಪಾಡ್ಗದು ಬೆಳೆಯುತ್ತೆ, ಮತ್ತು ಇದು ಅಷ್ಟೇ ಅದ್ರ ಪಾಡ್ಗದು ಚೆಂಡು ಹೂವಿನ ಗಿಡನೂ ಬೆಳ್ಕೊಂಡೋಗುತ್ತೆ. ಈ ಥರ ಮಾಡೋದ್ರಿಂದ ನಮಗೆ ಟೂ ಇನ್ ಒನ್ ಆಗು ಹೋಗುತ್ತೆ, ಮತ್ತು ಗೊಬ್ಬರ, ಮಣ್ಣು, ಪಾಟು ಇದೆಲ್ಲ ಸೇವ್ ಆಗುತ್ತೆ. ಈಗ ಯಾವುದೇ ಒಂದಾದರೂ ಅಷ್ಟೇ ಅಲ್ವಾ, ನಾವು ಒಂದೊಂದೇ ಮಾಡೋಕ್ಕೆ ಹೋಗ್ಬಾರ್ದು. ಒಂದೊಂದು ಪಾಟಲ್ಲಿ ಎರಡೆರಡು ಸಸಿನ ಇಟ್ಕೊಂತು ಅಂದರೆ ನಮಗೆ ಎಲ್ಲ ಉಳಿತಾಯ ಆಗುತ್ತೆ. ನಾನು ಹೆಚ್ಚಾಗಿ ಇದೇ ಥರನೇ ಮಾಡೋದು. ನೀವು ನೋಡಿರ್ಬೋದು ನನ್ನ ಗಾರ್ಡನ್ನು ವೀಡಿಯೋದಲ್ಲೆಲ್ಲ ಹೆಚ್ಚಾಗಿ ನಾನು ಎರಡೆರಡು ಸಸಿನ ಇಟ್ಟಿರ್ತೀನಿ. ನನ್ನಲ್ಲಿ ಆ ಚೆಂಡು ಹೂವಿನ ಸಸಿ ತೆಗಿತಾ ಇದ್ದರೆ ಜಾನಿ ಬಂದಿದ್ದಾನೆ, ಅವ್ನು ನಾನು ಎಲ್ಲಿರ್ತೀನೋ ಅಲ್ಲಿ ಇದ್ದೇ ಇರ್ತಾನೆ. ಟೆರೆಸ್ ಮೇಲೆ ನಾನು ಇತ್ತು ಅಂದರೆ ಅವ್ನು ನನ್ನ ಬಿಟ್ಟು ಹೋಗೋದೇ ಇಲ್ಲ. ನಾನು ಮನೆಗೆ ಹೋಗೋ ತನಕನೂ ಹೋಗಲ್ಲ. ಏಳು ಗಂಟೆ ಆದರೂ ಸರಿ ಅವ್ನು ಅಲ್ಲೇ ಇರ್ತಾನೆ. ನೋಡಿ, ಇವಾಗ ನಾನು ಇದರಲ್ಲಿ ಬದನೆ ಗಿಡ ಇಟ್ಟಿದ್ದೀನಿ. ಆ ಬದನೆ ಗಿಡದೊಳಕ್ಕೂ ನಾನು ಚೆಂಡು ಹೂವಿನ ಸಸಿನ ಇಡ್ತಾ ಇದ್ದೀನಿ. ಈ ಥರ ಒಂದೊಂದೇ ಇಡೋಕೆ ಹೋಗ್ಬಾರ್ದು. ಇದು ಅಷ್ಟೇ, ಇದು ರೋಸ್ ಗಿಡ ಇರೋದು, ಅಂದರೆ ನಾಟಿದು ತುಂಬ ದೊಡ್ಡ ಗಿಡ ಇತ್ತು ನೋಡಿ, ನೀವು ನೋಡಿರ್ಬೋದು ನನ್ನ ಹಳೆ ವಿಡಿಯೋದಲ್ಲೆಲ್ಲ. ಅದರೊಳಗಡೆ ನಾನು ಈ ಚೆಂಡು ಹೂವಿನ ಸಸಿನ ಇಡ್ತಾ ಇದ್ದೀನಿ. ಇದರೊಳಗೇ ಸ್ವಲ್ಪ ನಾನು ಬೀಜನೂ ಹಾಕಿದ್ದೀನಿ, ಇನ್ನೂ ಒಂದು ಸ್ವಲ್ಪ ಇತ್ತಲ್ಲ ಬೀಜ, ಅದರಲ್ಲೂ ಹಾಕಿದ್ದೀನಿ. ಅದೇನು ತೋರಿಸಿಲ್ಲ, ವಿಡಿಯೋ ಲೆಂತಿ ಆಗುತ್ತೆ ಅಂದ್ಬಿಟ್ಟು ಈ ಸಸಿ ಇಟ್ಟಿರೋದನ್ನು ಮಾತ್ರ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಇದರಲ್ಲೂ ದಾಸವಾಳ ಗಿಡ ಇದೆ, ಅಂದರೆ ಇದು ಡಬಲ್ ಪೆಟಲು ದಾಸವಾಳ ಹೂವು, ಆರೆಂಜ್ ಕಲರು. ಅದರೊಳಗಡೆನೂ ನಾನು ಚೆಂಡು ಹೂವಿನ ಸಸಿ ಇಡ್ತಾ ಇದ್ದೀನಿ. ಈ ಥರ ಈಗ ಒಂದೊಂದೇ ನಾವು ಇಟ್ಕೊಳಕ್ಕೆ ಹೋಗ್ಬಾರ್ದು. ಒಂದೊಂದೇ ಇಡ್ತು ಅಂದರೆ ನಾವು ಎಷ್ಟೊಂದು ಪಾಟು ಮಣ್ಣು ಗೊಬ್ಬರ ಎಲ್ಲ ತರಬೇಕಾಗುತ್ತೆ. ಹಂಗಾಗಿ ನಾವು ಒಂದೊಂದು ಪಾಟಲ್ಲಿ ಎರಡು ಮೂರು ನಾನು ಈ ಥರ ಗಿಡ ಇಡ್ತೀನಿ. ಯಾವುದೇ ಒಂದಾದ್ರೂ ಅಷ್ಟೇ, ನಾನು ಒಂದೊಂದು ಗಿಡ ಇಡೋದೇ ಇಲ್ಲ. ನನಗೆ ಅಂದರೆ ಅದು ಇಷ್ಟನೂ ಆಗೋದಿಲ್ಲ. ಎರಡೆರಡು ಈ ಥರ ಇಟ್ಟರೆ ನನಗೆ ಸಮಾಧಾನ ಅನಿಸೋದು. ನನಗಂತೂ ಈ ಚೆಂಡು ಹೂವಿನ ಗಿಡನ ಮತ್ತು ಹೂ ಬಿಟ್ಟಿರೋದನ್ನು ನೋಡಿ ನನಗೆ ತುಂಬ ಖುಷಿಯಾಯಿತು. ನಿಮಗೇನು ಅನ್ನಿಸ್ತು ಅಂತ ಕಮೆಂಟಲ್ಲಿ ಹೇಳಿ. ಯಾಕೆಂದರೆ ನನಗೆ ಆ ಚಿಕ್ಕ ಗಿಡದಲ್ಲಿ ಅಷ್ಟೊಂದು ಹೂ ಬಿಟ್ಟಿದೆಯಲ್ಲ, ಅದು ನೋಡೇ ನನಗೆ ತುಂಬ ಖುಷಿಯಾಗಿದ್ದು. ಹಾಗಾಗಿ ನಾನು ಹೆಚ್ಚಾಗಿ ಈ ಥರ ಸಸಿಗಳನ್ನ ಮಾಡ್ಕೊಂಡಿರೋದು ಚೆಂಡು ಹೂವಿನ ಸಸಿನ. ನೀವು ಯಾವಾಗಾದರೂ ನರ್ಸರಿಗೆ ಈ ಥರ ಎಲ್ಲನೂ ಹೋದಾಗ ಒಂದೆರಡು ಅದು ಚೆಂಡು ಹೂ ಒಣಗೋಗಿರುತ್ತಲ್ಲ, ಅದನ್ನು ಬೀಜ ತಗೊಬಂದು ಉದುರಿಸ್ಬಿಡಿ ಗಾರ್ಡನಲ್ಲಿ, ಅದು ಉಟ್ಕೊಳುತ್ತೆ. ಆವಾಗ ನಾವು ಇಷ್ಟೊಂದು ಸಸಿಗಳನ್ನೆಲ್ಲನೂ ಸಹ ಮಾಡ್ಕೋಬೋದು. ನಾನು ನರ್ಸರಿಗೆ ಹೋದರೆ ಸುಮ್ಮನೆ ಅಂತೂ ಇರಲ್ಲ, ಅಲ್ಲಿ ಏನಾದರೂ ಕೇಳ್ತಿರ್ತೀನಿ. ಮತ್ತು ನೀವು ಯಾವ ಗೊಬ್ಬರ ಹಾಕ್ತೀರಾ ಏನು ಎಲ್ಲ ಕೇಳ್ತಿರ್ತೀನಿ. ನಮ್ಮ ಮನೆಯವ್ರು ಅದೇ ಹೇಳೋದು, ನಿನ್ನ ಬಾಯೇ ಸುಮ್ಮನೆ ಇರೋದಿಲ್ವಲ್ಲ, ಏನಾದರೂ ಕೇಳ್ತಾನೆ ಇರ್ತೀಯ ಅಂತಾರೆ. ಆಮೇಲೆ ಈ ಥರ ಚೆಂಡು ಹೂವು ಏನಾದರೂ ಒಣಗಿದ್ರೆ ಅದನ್ನು ಕೊಡ್ತೀರಾ, ಅದನ್ನು ತಗೊಳ್ಳ, ಈ ಥರ ಎಲ್ಲ ಕೇಳ್ತಾನೆ ಇರ್ತೀನಿ. ಅದಕ್ಕೆ ಅವ್ರು ನನಗೆ ಹೇಳ್ತಾ ಇರ್ತಾರೆ, ಸುಮ್ಮನೆ ಬರೋದೇ ಇಲ್ವಲ್ಲ ನೀನು ಅಂತಾರೆ. ನೋಡಿ, ಇವಾಗ ನಾನು ಸುಮ್ಮನೆ ಬಂದಿದ್ದರೆ ನನಗೆ ಈ ಥರ ಸಸಿಗಳು ಸಿಗ್ತಿತ್ತಾ ಅಲ್ವಾ? ಯಾಕೆ ಬರಬೇಕು, ಕೇಳಬೇಕು. ಕೊಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು, ಕೇಳೋದು ಧರ್ಮ ನಾವು ಕೇಳಬೇಕು ಅಷ್ಟೇ ಅಲ್ವಾ? ನೋಡಿ, ಆ ಸಸಿ ಎಲ್ಲ ಹುಟ್ಟಿದ್ವಲ್ಲ, ಅದನ್ನೆಲ್ಲ ತೆಗೆದು ನಾನು ಅದು ಹಾಕಿದ್ನಲ್ಲ, ಅದಕ್ಕೆ ಇವಾಗ ನಾನು ಲಾಸ್ಟಲ್ಲಿ ನೀರು ಹಾಕ್ತಾಯಿದ್ದೀನಿ. ಈ ಥರ ಮಾಡ್ಕೊಳ್ಳಿ. ನಾವು ಒಂದು ಸಸಿಯಿಂದ ನಾವು ಸುಮಾರು ಸಸಿಗಳೆಲ್ಲ ಮಾಡ್ಕೋಬೋದು. ನೋಡಿ, ಇದು ಅಷ್ಟೇ, ಅದನ್ನು ನಾನು ಚಿಕ್ಕ ಸಸಿ ಮಲ್ಲಿಗೆ ಗಿಡದಲ್ಲಿ ಹಾಕಿದ್ದೆ, ಅದು ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಬುಷಿಯಾಗಿ ಬಂದಿದೆ. ನನಗೆ ಈ ಥರ ಚಿಕ್ಕ ಚಿಕ್ಕ ಗಿಡದಲ್ಲಿ ಹೂವು ಬಿಡೋದು ಅಂದರೆ ನನಗೆ ತುಂಬಾ ಇಷ್ಟ. ಹಾಗಾಗಿ ನಾನು ಸುಮಾರು ಸಸಿಗಳನ್ನ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.